ಏನು ಮಗ, ಏನು ಅದೃಷ್ಟ ಅಲ್ಲ ನಿಂದು. ಹಾಂ, ತುಂಬ ಅದೃಷ್ಟ ಮಾಡಿದ್ಯಾ ಕಣಲ್ಲ ಈ ಮನೆಗೆ ನೀನು ಹುಟ್ಟೋಕ್ಕೆ. ನಿಜ ಯಪ್ಪ, ನಮ್ದು ಏನು ಕರ್ಮನೋ ಏನೋ. ಈಗ ನಮ್ಮ ಮನೇಲಿ ಒಂದು ರೂಪಾಯಿ ದುಡ್ಡಿಲ್ಲ, ಏನಿಲ್ಲ. ನೀನು ಏನು ಅದೃಷ್ಟ ಮಾಡಿದ್ಯೋ. ಹ್ಞೂ, ನಾವು ತುಂಬ ಅದೃಷ್ಟ ಮಾಡಿದ್ದೀವಿ ನಿನ್ನಂಥ ಫ್ರೆಂಡು ಪಡೆಯೋದಕ್ಕೆ. ನೋಡು, ಇವತ್ತು ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಮಗೆಲ್ಲ ನೀನು ಪಾರ್ಟಿ ಕೊಡಿಸ್ತೀಯ. ನಾವು ಏನು ತಿಂತೀವಿ ಅಂತಂದ್ರೂ ಅದನ್ನು ತಿನ್ನಿಸ್ತೀಯ. ನಮ್ಗೆ ಏನು ಬೇಕಿದ್ರು ನೀನು ಇಲ್ಲ ಅಂದಂಗೆ ಮಾಡ್ಕೊಡ್ತೀಯ ಕಣ. ನಿನ್ನಂಥ ನಮಗೆ ಫ್ರೆಂಡ್ ಸಿಕ್ಕಿರೋದು ನಾವು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು.
ಅದಕ್ಕೆಲ್ಲ ಪಡ್ಕೊಂಡು ಬಂದಿರ್ಬೇಕು ಕಣಲ್ಲ. ಹಾಂ, ಪಡ್ಕೊಂಡು ಬಂದಿರಬೇಕು. ನಾನು ಇಲ್ಲಡು, ನಾನಿನ್ನೂ ಏನಾನ ಆಸೆ ಇಟ್ಕೊಂಡಿದ್ದೀನಿ. ಹ್ಞೂ, ಅದೆಲ್ಲ ಈಡೇರಬೇಕು. ಅದೆಲ್ಲ ಈಡೇರ್ಬಿಟ್ರೆ ನಾನು ಏನು ಬೇಕಾದ್ರೂ ಮಾಡ್ಬಿಡ್ತೀನಿ ಕಣೋ.
ಹೆಂಗೋ ಬಿಡಪ್ಪ ಅತ್ತ, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡು. ನಿಮ್ಮ ಮನೆಯಾಗ ಯಾರಾನ ಬಂದರೆ ಏನಂತಾರೆ? ಎಲ್ಲ ಅಲೆದೆಲೇನೆ ಗಲೀಜು ಮಾಡಿದ್ರೆ ಬೈತಾರೆ. ಹ್ಞೂ, ಅದಕ್ಕೇ ಇದನ್ನ ಒಂದು ಸ್ವಲ್ಪನ ಕ್ಲೀನ್ ಮಾಡು ಎಲ್ಲನ.
ಈಗ ಬರೋ ಸಂಡೇ ಎಲ್ರಿಗೂ ಹತ್ತು ಕುರಿ ಕೊಯ್ದು ಊಟ ಹಾಕಿಸ್ತೀನಿ. ಹ್ಞೂ, ಎಲ್ರಿಗೂ ಹೇಳ್ಬಿಡು. ಇವ್ರು ಇನ್ನೊಂದು ಸ್ವಲ್ಪ ತಿರ್ರಿ ಅಂದರೆ ಅದೇ ಹೋಗ್ಬಿಟ್ರು ಕಣ. ಇವ್ನು ಸಂಜುನು ಗಿರಿ ಎಲ್ಲನ. ಇವ್ರು ಎಂಥವ್ರಪ್ಪ. ಹ್ಞೂ, ಹೇಳಿದ್ದೀನಿ, ಏ ಇರಲ್ಲ, ಚಿಕನ್ ಏನಾದರೂ ಮಾಡ್ತೀನಿ ಮಾಡೋಣ ಅಂತೇಳಿ ಹೇಳಿದೀವಿ, ಅದೇ ಹೋಗ್ಬಿಟ್ರು. ಹ್ಞೂ, ನಾವೇ ಮಾಡೋಣ ಚಿಕನ್ ಗಿಕನ್ ಏನೋ ಏನಾದರೂ ಮಾಡ್ಕೊಂಡು ಚೆನ್ನಾಗೆ ತಿನ್ನೋಣ ಬನ್ನಿ, ಬಿರಿಯಾನಿನ ಏನಾನ ಮಾಡೋಣ.
ನೀನು ಏನು ಮಾಡಿದ್ರು ಸರಿಯಪ್ಪ. ಹ್ಞೂ, ಏನು ನಿನ್ನ ದುಡ್ಡು ನಿನ್ನ ಕಾಸು ಎಲ್ಲ ಮಾಡಿಕೊಡ್ತೀಯ. ನೀನೇನು ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಇವತ್ತು ನಮಗೆ ಏನೇ ಬೇಕಿದ್ರೂ ತಿನ್ನಿಸ್ತೀಯ, ನಮ್ಗೆ ಏನು ಬೇಕಿದ್ರೂ ಕೊಡಿಸ್ತೀಯ. ಏ ಬಿಡು, ನಿನ್ನಂಥ ಫ್ರೆಂಡ್ಸ್ ಸಿಗಕ್ಕೆ ನಾವು ಏಳು ಏಳು ಜನ್ಮದ ಪುಣ್ಯ ಮಾಡಿದ್ವಿ. ನೋಡು, ಈ ಸಂಡೆ ಬರೋ ಸಂಡೆ ಹತ್ತು ಕುಯ್ ಕೊಯ್ದು ಎಲ್ಲರಿಗೂ ಊಟ ಹಾಕಿಸ್ತಾನಂತೆ. ಹ್ಞೂ ಯಪ್ಪ, ಏನಲ್ಲ ಮಗ ನೀನು. ಹ್ಞೂ, ಎಷ್ಟು ದುಡ್ಡು ಇಟ್ಕೊಂಡಿದ್ದೀರೋ ಮಾರಾಯ ನೀವು. ಹಾಂ ಹಾಂ, ಎಷ್ಟು ದುಡ್ಡು ಇಟ್ಕೊಂಡಿರ್ಬೇಡ ಎಲ್ಲ ನೀವು.
ಏ ನಮಗೇನು ದುಡ್ಡಿಗೇನು ಬರಿಲ್ಲ. ನಮ್ಮಮ್ಮ ಈಗ ಐದು ಕೇ ಐದು ಲಕ್ಷ ಕೇಳಿದ್ರೆ ಐದು ಲಕ್ಷ ಕೊಡುತ್ತೆ, ಹತ್ತು ಲಕ್ಷ ಕೇಳಿದ್ರೆ ಹತ್ತು ಲಕ್ಷ. ಏನು ನಮಗೇನೇನು ಏನು ಬರಿಲ್ಲ. ಅದಕ್ಕೆ ಮತ್ತೆ ಎಲ್ಲ ಹುಡುಗರಿಗೆಲ್ಲ ಹೇಳ್ಬಿಟ್ಟು ಹತ್ತು ಕುರಿ ಕೊಯ್ದುಬಿಟ್ಟು ಹೊಲ್ದಲ್ಲಿ, ಹ್ಞೂ ಹೊಲ್ದಲ್ಲಿ ಒಂದು ಹತ್ತು ಕುರಿ ಕೊಯ್ದು ಪಾರ್ಟಿ ಮಾಡೋಣ ಅಂತ, ಹ್ಞೂ ಪಾರ್ಟಿ ಮಾಡೋಣ ಅಂತ ಇದ್ದೀನಿ ಎಲ್ಲರಿಗೂ ಹೇಳ್ಬಿಟ್ಟು ಈ ಬರೋ ಸಂಡೆ. ಹ್ಞೂ, ಹಂಗೆ ಇನ್ನೂ ನಾನು ಬರ್ತಡೇಗೂ ಮಾಡಿಸ್ಬೇಕು, ಆವಾಗಲೂ ಮಾಡಿಸ್ತೀನಿ. ಹ್ಞೂ, ಇವಾಗ ಸದ್ಯಕ್ಕೆ ಒಂದು ಹತ್ತು ಕುರಿ ಕೊಯ್ದುಬಿಟ್ಟು ಎಲ್ಲರಿಗೂ ಹೇಳಿ ಸುಮ್ಮನೆ ಎಂಜಾಯ್ ಮಾಡೋಣ ಅಂತ. ಏನು ನಮಗೆ ದುಡ್ಡು ಇಟ್ಕೊಂಡು ಏ ಬಿಡತ್ಲಾಗ ದುಡ್ಡಿಂದ ಏನು ಸುಖ ಇಲ್ಲ. ಈ ಥರ ಏನಾದರೂ ಫಂಕ್ಷನ್ಗಳು ಅದೆಲ್ಲ ಮಾಡಿ ಖುಷಿ ಪಡಬೇಕು ಅನ್ನೋದು ನಮ್ಗೆ ಆಸೆ. ಹ್ಞೂ, ನನಗೇನೋ ಅದು ಆಸೆಯಪ್ಪ. ನನ್ನ ಫ್ರೆಂಡ್ಗಳ್ನೆಲ್ಲನ ಇವಾಗ ನೋಡು, ನಾವೆಲ್ಲ ಒಂದು ಹತ್ತು ಜನ ಕಲ್ತ್ಕೊಬಿಟ್ವಿ. ಚೆನ್ನಾಗಿ ಮಾತಾಡ್ತಾ ಎಣ್ಣೆ ಹೊಡ್ಕೊಂಡು ಸಿಗ್ರೇಟ್ ಸೇದ್ಕೊಂಡು ಚೆನ್ನಾಗಿ ತಿಂದ್ಕೊಂಡು ಅದು ಇದು ಕಬಾಬ್ ಅದು ಇದು ತಿನ್ಕೊಂಡ್ವಿ. ಹ್ಞೂ, ಇವಾಗ ಒಳ್ಳೆ ಏನು ಇವಾಗ ಒಂಥರ ಏನೋ ಒಂದು ಖುಷಿ. ಹ್ಞೂ, ಎಲ್ಲರೂ ಮಾತಾಡ್ಕೊಂಡು ಈ ಥರ ಎಂಜಾಯ್ ಮಾಡ್ತಿದ್ರೆ ದುಡ್ಡು ಮುಗಿಯೋದು ಲೆಕ್ಕ ಅಲ್ಲ, ನನಗೆ ಎಂಜಾಯ್ ಮಾಡೋದು ಲೆಕ್ಕ. ಹ್ಞೂ, ಎಂಜಾಯ್ ಮಾಡ್ಬೇಕು ನಾನು. ಎಂಜಾಯ್ ಮಾಡ್ತಾಯಿದ್ರೆ ಒಂಥರ ಮನ್ಸಿಗೇನೋ ಖುಷಿ, ಸಮಾಧಾನ. ಹ್ಞೂ, ದುಡ್ಡೇನು, ಹ್ಞೂ ಇವತ್ತು ದುಡಿಬೋದು, ನಾಳೆ ದುಡಿಬೋದು, ಆದರೆ ಎಂಜಾಯ್ ಮಾಡೋಕ್ಕಾಗಲ್ಲ. ಖುಷಿ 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 ಇರ್ಬೇಕು ಮನುಷ್ಯನಿಗೆ, ನೆಮ್ಮದಿ ಇರಬೇಕು, ಖುಷಿಯಾಗಿರ್ಬೇಕು ಫಸ್ಟು. ಖುಷಿಯಾಗಿದ್ದರೆ ಒಳ್ಳೆಯದು. ಹ್ಞೂ, ಈ ಖುಷಿಯಾಗಿರಬೇಕು.
ಹೆಂಗೋ ಬಿಡಪ್ಪ ಅತ್ಲಾಗೆ ಅದೃಷ್ಟ ಮಾಡಿದ್ಯಾ. ಹ್ಞೂ ಚೆನ್ನಾಗೆ ದುಡ್ಡು ಮಾಡ್ಕೊಂಡಿದ್ಯಾ, ಚೆನ್ನಾಗಿ ತಿಂತೀಯ. ಏನು ನೀನೇ ನೀನು ಯಾವುದ್ರಾಗೇನು ಕಮ್ಮಿಲ್ಲ ಬಿಡಲ್ಲ. ಹ್ಞೂ ಮಸ್ತ್ ದುಡ್ಡು ಮಾಡಿದ್ಯಾ.
ನಮಗೇನು ಯಾವ ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು ಏನಿಲ್ಲ. ನಮಗೇನು ಬೀಳ್ತಾ ಇರುತ್ತೆ ದುಡ್ಡು, ಬಂದು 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 ಬೀಳ್ತಾ ಇರುತ್ತೆ. ನಾವೇನು ದುಡ್ಡು ಒಡವೆ ಬಗ್ಗೆ ಆಸ್ತಿ ಅದೆಲ್ಲ ಆಸೆ ಪಡೋದಿಲ್ಲ. ಎಂಜಾಯ್ ಮಾಡೋದು, ಖುಷಿ ಪಡೋದು, ಎಲ್ಲರ ಜೊತೆ ಚೆನ್ನಾಗಿರೋದು, ಈ ರೀತಿ ನಾವು ಇಷ್ಟಪಡೋದು. ಹ್ಞೂ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡೋದು ನಾನು ಇಷ್ಟಪಡ್ತೀನಿ.
ಏನಪ್ಪ ಎಲ್ಲರೂ ಏನೋ ಮಾಡ್ತಾ ಇದ್ದೀರಾ? ಯೋಸಂಗನ್ ಬಂದವರಲ್ಲ ಪ್ರದೀಪ, ಯಾರು ನಿಮ್ಮ ಮನೆಗೆಲ್ಲ ಇಷ್ಟೊಂದು ಜನ ಬಂದವ್ರೆ?
ಏನಿಲ್ಲ ಕಣಂಟಿ, ನನ್ನ ಫ್ರೆಂಡು ನನ್ನ ಫ್ರೆಂಡು ಬಂದವ್ರೆ, ಅದಕ್ಕೆ ಸುಮ್ಮನೆ ಹಿಂಗೆ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಹ್ಞೂ ಸ್ವಲ್ಪ ಪಾರ್ಟಿ ಮಾಡ್ತಾಯಿದ್ವಿ ಕಣಂಟಿ. ಹ್ಞೂ ಏನಿಲ್ಲ, ಅಮ್ಮ ಇಲ್ಲ, ಅಮ್ಮ ಅವರು ಹೋಟ್ಲ್ ಹತ್ರನೇ ಉಳ್ಕೊಂಡಿದ್ದಾರೆ, ಸ್ವಲ್ಪ ಕೆಲಸ ಐತಿ ಅಂತೇಳಿ ಅವ್ರ ಮನೆಗೆ ಬಂದಿಲ್ಲ, ಮನೆಗೆ ಬಂದಿಲ್ಲಲ್ಲ, ಅದಕ್ಕೇ ನಾವೇ ಇಲ್ಲೇ ಕೂತ್ಕೊಂಡು ನಮ್ಮ ಫ್ರೆಂಡ್ಸ್ನೆಲ್ಲ ಕರೆಸ್ಬಿಟ್ಟೆ. ನಾನು ಒಬ್ಬನೇ ಅಲ್ಲ, ನನ್ನ ಫ್ರೆಂಡ್ಸ್ನೆಲ್ಲ ಕರೆಸಿ ಪಾರ್ಟಿ ಮಾಡ್ತಾಯಿದ್ವಿ.
ಹ್ಞೂ ಸರಿಯಪ್ಪ, ಅದೇನು ಮಾತಾಡ್ಕೇಳಿ. ಹ್ಞೂ ನಾನು ರೀತಾ ಇದ್ದಾಳೇನೋ ಅಂತ ಬಂದು.
ನನಗೆ ಇಲ್ಲೋಡು, ನನಗೂ ನಿನ್ನ ಥರ ಇರಬೇಕು ಅಂತ ಆಸೆ ಪ್ರದೀಪ. ಹ್ಞೂ ಆದರೆ ಏನು ಮಾಡಲಿ, ನಮ್ಮದೊಂಥರ ಕಷ್ಟ ನೋಡು. ನಿನಗೆ ಎಲ್ಲ ಐತೆ, ನೀನು ಇವಾಗ ಖುಷಿ ಪಡಬೇಕು, ಎಂಜಾಯ್ ಮಾಡಬೇಕು ಅಂತ ಎಂಜಾಯ್ ಮಾಡ್ತಾ ಇದೀಯ ನೀನು.
ಹ್ಞೂ ಮತ್ತು ನನಗೆ ಏ ನನಗೆ ಯಾವ ದುಡ್ಡು ಕಾಸು ತಗೊಂಡು ಏನು ಮಾಡ್ತೀನಿ, ಆ ಫ್ರೆಂಡ್ಸ್ ಜೊತೆ ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು, ಎಂಜಾಯ್ ಮಾಡಬೇಕು ಅನ್ನೋದೇ ನನಗಿರೋದು. ಹ್ಞೂ ನಾನು ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ನಾನು ದುಡಿಯೋದು ಏನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಅಷ್ಟೇ ಎಂಜಾಯ್ ಮಾಡ್ಕೊಂಡಿರೋದು. ಇನ್ನು ನೆಕ್ಸ್ಟ್ ಎಲ್ಲರನ್ನೂ ನಾನು ಹೇಳಿದ್ದೀನಿ, ನಾನೇ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಎಲ್ರಿಗೂ ಹೇಳಿದ್ದೀನಿ. ಒಂದು ಹತ್ತು ಹದಿನೈದು ಜನ ಹೋಗಿ ಖುಷಿ ಪಡೋಣ, ಎಲ್ಲ ಖರ್ಚು ನಂದೇನೆ. ಹ್ಞೂ ಏನು ಖರ್ಚು ಬರಲಿ ಏನೇ ಬರಲಿ ಎಲ್ಲ ನಂದೇನೆ. ಹ್ಞೂ ಅದಕ್ಕೆ ಹೇಳ್ಬಿಟ್ಟಿದ್ದೀನಿ ಎಲ್ಲರಿಗೂ, ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಹೋಗಿ ಒಳ್ಳೊಳ್ಳೆ ಚೆನ್ನಾಗಿ ನೋಡ್ಕೊಂಬರೋಣ ಒಳ್ಳೊಳ್ಳೆ ಪ್ಲೇಸ್ಗಳು ಅಂತ ಹೇಳಿ ಹೇಳಿದ್ದೀನಿ ಎಲ್ರಿಗೂ. ನೋಡೋಣ ಹ್ಞೂ ಹೆಂಗಾಗುತ್ತೆ ಮುಂದೆ ಅಂತೇಳಿ.
ಆಗುತ್ತೆ ಹೇಳಿ, ಇಷ್ಟೊಂದು ದುಡ್ಡು ಇಟ್ಕೊಂಡಿದ್ಯಾ ಅಂದರೆ ನಿನಗೇನೇನು ಕಷ್ಟ ಅಲ್ಲ. ಸರಿ ಆಯ್ತು ಹೇಳಿ, ಇವಾಗಲೇ ಹೋಗೋಣ. ಇವಾಗ ಹೋದರೆ ಚೆನ್ನಾಗಿರುತ್ತೆ, ಮಳೆಗಾಲದಲ್ಲಿ ಎಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹ್ಞೂ ಇಂಥ ಟೈಮಲ್ಲಿ ಹೋಗಬೇಕು, ಸಖತ್ತಾಗಿರುತ್ತೆ. ಹ್ಞೂ ಸರಿ ಆಯ್ತು ಹೇಳಿ ಹೋಗೋಣ. ಹೋಗಿ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಬರೋಣ. ಎಲ್ಲ ನಿನ್ನ ನೆಮ್ಮದಿ ಆದಷ್ಟು ಬೇಗ ಈ ಕೆಲಸನೂ ಮಾಡಿಬಿಡು. ಹ್ಞೂ ಹೆಂಗೆ ಗೊತ್ತಲಾಗ ನಾವು ನಿನ್ನಿಂದಾದ್ರೂ ಖುಷಿ ಪಡ್ತೀವಿ ಮಗ. ಹ್ಞೂ ನಮ್ಮ ಕೈಲಂತೂ ಸ್ವಂತ ಇದರಿಂದ ಖುಷಿ ಪಡೋಕ್ಕಾಗಲ್ಲ, ನಿನ್ನಿಂದ ಆದರೂ ಖುಷಿ ಪಡ್ತೀವಿ, ನೆನೆಸ್ಕೊಂತೀವಿ ನಿನಗೆ.
ಸರಿ, ತಲೆ ಕೆಡಿಸ್ಕೊಬಿಡ್ರಿ ಬಿಡು. ಈ ಸಂಡೇ ಪಾರ್ಟಿ ಮಾಡೋಣ, ಮುಂದಿನ ಸಂಡೆಯಿಂದನ ಹೋಗೋಣ. ಒಂದು ಹದಿನೈದು ದಿನ ಇಪ್ಪತ್ತು ದಿವಸ ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಅದೇನು ಖರ್ಚು ಬರುತ್ತೆ ನಂದೇ ಇರಲಿಲ್ಲ. ನಾನು ಹ್ಞೂ ನಾನು ಎಲ್ಲರಿಗೂ ಹೇಳಿರೋದು ಅದೇ. ಒಂದು ಹದಿನೈದು ಜನ ಕೇಳ್ತೀನಿ, ಹತ್ರ ಇರೋ ಅಂಥ ನನ್ನ ಕ್ಲೋಸ್ ಫ್ರೆಂಡ್ಗಳಿಗೆಲ್ಲ ಒಂದು ಹದಿನೈದು ಜನ ಕೇಳ್ತೀನಿ, ಹೋಗೋಣ. ಹ್ಞೂ ಹೋಗ್ಬಿಟ್ಟು ಎಲ್ಲನ ನಮ್ಗೆ ಯಾವ್ಯಾವ ಪ್ಲೇಸ್ ಬೇಕೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದುಬಿಡೋಣ. ಅದೆಷ್ಟಾಗುತ್ತೋ ಆಗಲಿ. ಹ್ಞೂ ನೀನೇನು ತಲೆ ಕೆಡಿಸ್ಕೊಬೇಡ್ರಿ, ದುಡ್ಡಿನ ಬಗ್ಗೆ ಮಾತ್ರ ನೀವು ತಲೆ ಕೆಡಿಸ್ಕೊಬೇಡಿ. ಏನೇ ಬೇಕಿದ್ರು ಏನೇ ಇದು ಅಂದ್ರೂ ನನ್ನ ಹತ್ರ ಕೇಳಿ. ಹ್ಞೂ ನಿಮಗೆ ತಿನ್ನೋಕೆ ಉಣ್ಣೋಕೆ ಏನು ಕುಡಿಯೋಕು ಏನು ಬೇಕು ಎಲ್ಲ ನಂದೇ ಖರ್ಚು. ಹ್ಞೂ ಹೋಗೋಣ ಹೇಳ್ರಿ. ಈ ಭಾನುವಾರ ಒಂದು ಹತ್ತು ಕುರಿ ಕೊಯ್ದು ಪಾರ್ಟಿ ಮಾಡೋಣ. ಆಮೇಲೆ ಬೇಕಾದರೆ ಸ್ವಲ್ಪ ನಾವು ಅಲ್ಲೂ ಇಲ್ಲೂ ಸುತ್ತಾಡೋಕ್ಕಾಗುತ್ತೆ. ಹ್ಞೂ ಭಾನುವಾರ ಒಂದು ಹತ್ತು ಕು ಕುರಿ ಕೊಯ್ಸ್ಬಿಡೋಣ.
ಫ್ರೈ ಎಲ್ಲ ಥರ ಥರದ್ದು ಮಾಡಿಸು. ಹ್ಞೂ ಬಟ್ರ್ ನಿಕ್ಬಿಟ್ಟು.
ಏ ನೀನು ತಿನ್ನೋವಷ್ಟು. ಹ್ಞೂ ಎಲ್ಲ biryani, mutton biryani, mutton fry, mutton keema, mutton sambar, ಮುದ್ದೆ, ಈ ಎಲ್ಲ ಹತ್ತು ಥರದ ಐಟಮ್ ಮಾಡಿಸೋದು. ಹ್ಞೂ ಹತ್ತು ಥರದ ಐಟಮ್ ಏನು ತಿಂದು ಏನು ಬಿಟ್ಟು ನೋಡಪ್ಪ ಹೆಂಗೆ ಮಾಡಿಸಿದಾನೆ ಪ್ರದೀಪ ಅಂತೇಳಿ ಎಲ್ಲರೂ ನೋಡಿ ಖುಷಿ ಪಡ್ಬೇಕು. ಎಲ್ಲರೂ ಹೆಂಗೆ ಮಾಡಿಸಿದಾನಪ್ಪ ಅನ್ಕೋಬೇಕು.
ಹ್ಞೂ ಮತ್ತೆ ಹಂಗೆ ಮಾಡಿಸು. ಹ್ಞೂ ಎಲ್ಲರೂ ಖುಷಿ ಪಡ್ತಾರೆ ನೀನು ಏನಾದರೂ ಹಂಗೆ ಮಾಡಿಸ್ಬಿಟ್ರೆ.
ರೀತನ ಮಗ ಏನು ಹುಡುಗರ್ನೆಲ್ಲ ಕೂಡ್ಗುಂಪ್ಲು ಹಾಕ್ಕೊಂಡು ಒಳಗೊಟ್ಟು ಸಿಗರೇಟ್ ಸೇದೋದು, ಆಮೇಲೆ ಎಣ್ಣೆ ಕುಡಿಯೋದು, ಒಟ್ಟು ಅದು ಇದು ಮಾಡೋದು, ಒಟ್ಟು ಮನೆಯೆಲ್ಲ ನಾವು ವಾಸನೆ ಗೊತ್ತೈತಿ. ಹ್ಞೂ ಹುಡುಗರ್ನೆಲ್ಲ ನಾಲ್ಕು ಹುಡ್ಗುಂಪ್ಲು ಹಾಕ್ಕೊಂಡವನೇ ಆಗ್ಬೇಕು ಸುಮ್ಕಿರ್. ಹ್ಞೂ ಎಲ್ಲ ನೋಡಿ ಬೋಲ್ಮೆ ಐತಿದ್ಲು ಕಾಣಿ ಅಂದರೆ ಆಗ್ಬೇಕು ಅವಳಿ. ಹ್ಞೂ ಆದ್ರೇನೇ ಹಾಂ ಅಯ್ಯೋ ಅಯ್ಯೋ ಎಷ್ಟಿಷ್ಟ ಆಡ್ತಾ ಇರಲಿಲ್ಲ. ಏ ಏನು ನಮ್ಮ ಸಮಕ್ಕೆ ಯಾರೂ ಇಲ್ಲ ನಮ್ಮಂಗೆ ಆಡ್ತಿದ್ವಿ. ಆಗಲಿ ಸುಮ್ಕಿರ್. ಹ್ಞೂ ಒಬ್ರು ಕುಡ್ಕಾರಿದ್ರು ಒಬ್ರು ಕಳಿಯಾರು ಇರ್ತಾರೆ ಅಂತಾರಲ್ಲ ಹಂಗೆ. ಹ್ಞೂ ಆಗ್ಬೇಕು ಸುಮ್ಕಿರ್. ಹ್ಞೂ ಅಂದರೆ ದುಡ್ಡೈತೆ ಅಂತ ಹುಡುಗನೂ ಆ ಹುಡುಗರ್ನು ಹೆಂಗೆ ಬೇಕು ಹಂಗೆ ಬೆಳೆಸವಳಿ. ಹ್ಞೂ ಆಮೇಲೆ ಬುದ್ಧಿವಂತರಾಗಲ್ಲ, ಇರೋದನ್ನ ಬಚ್ಕೊಂಡು ಉಂಬಲ್ಲ. ಹ್ಞೂ ಇರೋದನ್ನ ಬಚ್ಕೊಂಡು ಉಂಡ್ರೆ ನಾಳೆಗೆ ಬರುತ್ತಲ್ಲ ಅಂಬಲ್ಲ. ಹ್ಞೂ ಅವು ಒಡಬ್ಲಾವೆ. ಅವಳು ದುಡ್ಡೈತಿ ದುಡ್ಡೈತಿ ಅಂತ ಹುಡುಗರ್ಗು ಸುಮ್ಮನೆ ಅವ್ರಿಗೆ ಕೇಳಿ ಕೇಳಿದ್ದೇನೆ, ಅವ್ರು ಕೇಳಿ ಕೇಳ್ದಂಗೆನೆ ಇದು ಮಾಡಿ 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 ಇದು ಮಾಡಿಬಿಟ್ಟವಳೆ. ಆ ಹುಡುಗಿ ಇಲ್ಲ ಹೊಸನ ಗುಂಪು ಹಾಕ್ಕೊಂಡು ಅದು ಇದು ತಿಂಬಕು ಹುಡುಗರಿಗೆಲ್ಲ ಹುಡುಗರ ಜೊತೆಗೆ ಹೋಗೋದು ಅದು ಇದು ಶಾನೆ ಹುಡ್ಗಂದಂತೂ. ಹ್ಞೂ ಏ ಆತನು ಓದಲ್ಲ ಅಂತ ಹೇಳು, ಸುಮ್ಮನೆ ಓದ್ತಾನೆ ಓದ್ತಾನೆ ಅಂತ ಹೇಳ್ತಾಳೆ. ಅಲ್ಲೂ ಇಲ್ಲೂ ಬರೀ ಹುಡುಗರ ಜೊತೆಗೆ ಸುತ್ತರಿಯಕ್ಕೆ ಹೋಗುತ್ತಂತೆ. ಹ್ಞೂ ಅಲ್ಲೂ ಇಲ್ಲೂ ಟೂರ್ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಹೋಗುತ್ತಂತೆ. ಕಾರ್ ಬೇರೆ ಕೊಡ್ಸೋಳು ಅಂದ. ಹ್ಞೂ ತಾನು ಸುಮ್ಮನೆ ಅಲ್ಲೂ ಇಲ್ಲೂ ಹುಡುಗರ ಜೊತೆ ಸುತ್ತರೆಯದೆಯೇ ಅಂತೆ. ಹ್ಞೂ ಕಾರ್ ಕೊಡ್ಸಿರೋದಕ್ಕೆ ಅನ್ಸು ಸಾ ಹೇಳ್ದಂಗೆ ಕೇಳಲ್ಲ. ಅವಳು ಜನಗಳ ಮುಂದೆ ಹೇಳ್ಕೊಂಡ್ರೆ ಮರ್ಯಾದಿರಲ್ಲ ಅಂತ ಯಾರು ತಗೋ ಹೇಳ್ಕೊಂಬಲ್ಲ ಅವಳು. ಹ್ಞೂ ಮತ್ತೆ ಹ್ಞೂ ಹೇಳ್ಕೊಂಡ್ರೆ ನನಗೆ ಮರ್ಯಾದೆ ಇರಲ್ವಲ್ಲಪ್ಪ ಅಂತ ಹೇಳಿ ಹಿಂಗೆ ಮಾಡ್ತಾಳೆ. ಹ್ಞೂ ಏನೋ ನಾನೇ ದೊಡ್ಡಿದು ನನ್ನ ಮಗನೇ ಹೆಂಗೆ ಬುದ್ಧಿವಂತ ಅಂತ ಜನಗಳ ಮುಂದೆ ತೋರಿಸ್ಕೊಂಬಕ್ಕೆ ಹೋಗ್ತಾಳೆ. ಹ್ಞೂ ಸುಮ್ಕೆ ನಂಗೆ ಮಾಡ್ಬೇಕು ಹುಡ್ಗಂಗೆ ಮಾಡಿದೀನಿ. ಹ್ಞೂ ಬೋಲಿದ್ನ ಮಾಡ್ತಾಳೆ. ದೇವ್ರು ಕೊಟ್ಟ ಕಾಲ್ದಾಗೆ ಬಚ್ಕೊಂಡು ಉಣ್ಬೇಕಣಮ್ಮ ಯಾರೇ ಆಗಲಿ. ಹ್ಞೂ ಐತೆ ಅಂತೇಳಿ ಮೆರಿಯಕ್ಕೆ ಹೋದರೆ ಹಿಂಗೆ ಆಗದು. ಹ್ಞೂ ಯೋಸ್ತಿಸಿರುತ್ತದೆಲ್ಲ. ಹ್ಞೂ ಸುಮ್ಮನೆ ಯಾತಕ್ಕೆ ಬೇಕಾದಕ್ಕೆ ಎಡಮ್ ಸೆಡಮ್ ಖರ್ಚು ಮಾಡಿ ಯಾ ತುಳಿತೈತೆ ಹೇಳು. ಹಾಂ ಯಾ ತುಳಿಯಲ್ಲ, ಹೆಂಗೆ ಬೇಕು ಹಂಗೆ ಇದು ಮಾಡಿ. ಹ್ಞೂ ಇರೋದು ಒಂದು ನಾಲ್ಕು ಕಾಸ ನಾಲ್ಕು ಕಾಳ ಬಾಳಂಗೆ ಉಳಿಸ್ಕೊಂಡು ಹೋಗ್ಬೇಕು. ನಮ್ಗೆ ಅಲ್ದಿದ್ರೆ ನಮ್ಮ ಮಕ್ಳು ಮರ್ಗನ ಆಗುತ್ತೆ ಅಂತ ಅನ್ಕೋಬೇಕು. ಹ್ಞೂ ನಾವು ಹೆಂಗಿರ್ತೀವ ಹಂಗೆ, ನಾವು ಹೆಂಗೆ ಒಡಬ್ಲಾಟ ಆಡ್ತೀವಿ ಹಂಗೆ ಅವಳು ದುಡ್ಡು ಐತೆ ಅಂತೇಳಿ ಹೆಂಗೆ ಇದು ಮಾಡಲ್ಲ, ಹುಡುಗರು ಹಂಗೆ ಕಲಿತಾರೆ. ಹ್ಞೂ ಬಿಡು ಏನು ದುಡ್ಡು ಐತೆ ಹೋಗ್ಲೇಳು ಅಂತ ಅವು. ಹ್ಞೂ ಯಾವ್ದು ಕಣ ಬಿಡು, ನಮ್ಮ ಮಮ್ಮಿಂತ ದುಡ್ಡು ಐತೆ ನಮ್ಮ ಅಮ್ಮಿಂತ ದುಡ್ಡು ಐತೆ ಅಂತೇವೆ ಅವು ಹಂಗೆ ಕಲಿತಾರೆ. ಹ್ಞೂ ಅವ್ರು ಹಂಗೆ ನಾವು ಅರ್ಥವಾಗಲ್ಲ ಹೇಳಿರಿ. ಯಾಕೆ ಹೇಳಕ್ಕೆ ಹೋಗ್ತೀವಿ, ಯಾರಿಗೂ ಹೇಳು ಅಂತ ಕಾಲಲ್ಲ, ಸುಮ್ಮನೆ ಇದ್ಬಿಡಿ. ಯಾಕೆ ಹೇಳಕ್ಕೆ ಹೋಗ್ಬಿಡ, ಹೋದ್ರು ಹೋಗುತ್ತೇನು. ಹ್ಞೂ ಸಿಕ್ಕಿರೋದೇನು ಹೋದ್ರು ಹೋಗುತ್ತೆ. ಹ್ಞೂ ಅದೇ ನೀನು ದುಡ್ದಿರೋದಲ್ಲ ಏನಲ್ಲ, ದುಡ್ದಿರೋದಾದ್ರೆ ಬಿಡಪ್ಪ ಇರುತ್ತೆ ಅನ್ಬೋದು. ಹ್ಞೂ ದುಡ್ದಿರೋದಲ್ಲ ಏನಲ್ಲ, ಸಿಕ್ಕಿರೋದು ಹೋದ್ರು ಹೋಗ್ಲಾಳ ಸುಮ್ಕೆ ಅಂದ್ರೆ ಎಲ್ಲರೂ ಹಂಗೆ ಅನ್ಬೋದು. ಹ್ಞೂ ಸಿಕ್ಕಿರೋದು ಬಿಡು ಹೋದ್ರು ಹೋಗ್ಲಾಳು ಹೋದ್ರು ಹೋಗ್ಲಾಳು ಅಂತಾರೆ ಅವಳು. ಹ್ಞೂ ದುಡ್ದಿರೋದಾದ್ರೆ ಅನ್ಬೋದು. ಅದು ಇದು ಎಲ್ಲ ಹೋಟ್ಲ್ ಮಾಡ್ಕೊಂಡ್ರೆ ಚೆನ್ನಾಗೆಲ್ಲ ದೊಡ್ಡದಾದ ಹೋಟ್ಲ್ ಮಾಡ್ಯಾಳಂತೆ, ಎಲ್ಲ ಬರೀ ಕಾರು ಪಾರು ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಬರ್ತಾರಂತೆ, ಎಲ್ಲ ಸಖತ್ತು ದುಡ್ಡು ಇಕ್ಬಿಟ್ಟು ಎಲ್ಲ ಮಾರ್ತಾಳಂತಪ್ಪೆಲ್ಲ ಸೇನಕಲ್ಲಿ ಯಾವ ಇಲ್ವಂತೆ. ಯಾವುದೋ ಅವಳದು ಒಂದೇ ಅವಳದು ಒಂದೇ ಅಂತ ಇರೋದು. ಹ್ಞೂ ಅಲ್ಲಿ ಯಾವ ಇಲ್ವಂತೆ ಡಾಬನು ಸೆನಕ್ಕಾಗುತ್ತಂತೆ. ಎಲ್ಲ ಅದೃಷ್ಟ ಸೆನಕೈತೆ, ಅದಕ್ಕೆಲ್ಲ ಸೆನಕ್ಕಾಗುತ್ತೆ. ಹ್ಞೂ ಅದೃಷ್ಟ ಇದ್ದಾಗೆಲ್ಲ ಮುಟ್ಟಿದ್ದೆಲ್ಲ ಚಿನ್ನ. ಹಾಂ, ಒಂದು ಗ್ರಾಸರ್ ಕೆಟ್ಟಾಗ ಬದ್ನೆಕಾನು ದೆವ್ವ ಆಗ್ತವೆ ಅಂತಾರಲ್ಲ, ಹಾಗಂಗೆ. ಈತನ ಮಗ ಇದ್ದಿದ್ದು ಬೇಡ ಯಪ್ಪ, ಬಾರ ಪುಡಾರಿ. ಹ್ಞೂ, ಹುಡುಗರ ಜೊತೆ ಸೇರೋದು, ಅಲ್ಲಿ ಇಲ್ಲಿ ಓಡಾಡೋದು, ಇಂಥ ಬುದ್ಧಿ ಜಾಸ್ತಿ. ಹ್ಞೂ, ಅವಳು ದುಡ್ಡು ಐತೆ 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 ಅಂತೇಳಿ ಮಕ್ಕಳನ್ನು ಹೆಂಗೆ ಬೇಕು ಹಂಗೆ ಬೆಳೆಸ್ಬಿಟ್ಟವಳೆ. ಅವ ಹಂಗೆ ಕಲಿತೆ. ಹ್ಞೂ, ನಾವು ಹೆಂಗೆ ಬೆಳೆಸ್ತೀವೋ ಹಂಗೆ ಮಕ್ಕಳನ್ನು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.